IPL 2025 ನೀವೇನಾದ್ರೂ RCB ಅಭಿಮಾನಿ ಆಗಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ RCB management ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ, ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಗುಡ್ ನ್ಯೂಸ್ ಇದೆ. ಅದೇನಂತ ತಿಳ್ಕೊಬೇಕಂತ ಹೇಳಿದ್ರೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಚಾನಲ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ ಹೋಗೋದಾದ್ರೆ, ಈ ಸಲ RCB ತಂಡ ಕಪ್ ಗೆಲ್ಬೇಕು ಅಂತಂದ್ರೆ RCB management ನ ಜೊತೆಗೆ ಈ ಒಬ್ಬ ಪ್ಲೇಯರ್ ನಿಂತ್ಕೊಳ್ಳಲೇಬೇಕಾಗುತ್ತೆ. ಸೊ ಆ ಒಂದು ಪ್ಲೇಯರ್ ನ ತಂಡಕ್ಕೆ ಕರ್ಕೊಂಬರೋ ಎಲ್ಲಾ ಪ್ಲಾನ್ಗಳು ನಡೀತಾ ಇದೆ. ಸೊ ಆ ಒಂದು ಪ್ಲೇಯರ್ ಬೇರೆ ಯಾರು ಅಲ್ಲ, ನಮ್ಮ ಒಂದು ಹಾರ್ದಿಕ್ ಪಾಂಡ್ಯ. ಸೊ ಈ ಸಲದ ವಿಶ್ವಕಪ್ ನಲ್ಲಿ ಬೆಸ್ಟ್ ಪ್ರದರ್ಶನವನ್ನ ನೀಡಿದಂತಹ ಹಾರ್ದಿಕ್ ಪಾಂಡ್ಯ, ಅದರ ಜೊತೆಗೆ ವಿರಾಟ್ ಕೊಹ್ಲಿ ಜೋಡಿ. ಸೊ ಇವರಿಬ್ರು ಒಂದು ತಂಡದಲ್ಲಿ ನಿಂತರು ಅಂತ ಹೇಳಿದ್ರೆ ಇಷ್ಟು ವರ್ಷದ ಒಂದು ಕನಸೇನಿದೆ ಕಪ್ ಗೆಲ್ಲುವಂಥದ್ದು, ಅದು ಈಡೇರುವಂಥದ್ದು ಯಾವುದೇ ದೊಡ್ಡ ವಿಷಯ ಅಲ್ಲ. ಸೊ ಹಾಗಾಗಿ ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್ ಈ ಸಲ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅಂತೇಳಿ ಸೊ ಟಾರ್ಗೆಟ್ ಅನ್ನ ಮಾಡ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು as a RCB fan? So comment ಮೂಲಕ ತಿಳಿಸ್ಕೊಡ್ಬೋದು. ಹಾಗೇನೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಬೋದು. ಜೊತೆಗೇನೆ ಮುಂಬರುವಂತ RCB ಅಥವಾ IPL 2025 ಇದರ ಕಂಪ್ಲೀಟ್ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ನ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ, finally this Sudeep signing off. Bye.